ಇದರಲ್ಲಿ ಏನಿದೆ, ನೂರಕ್ಕೂ ನೂರು ಇವೆಲ್ಲ ಹ್ಯಾಚಬಲ್ ಎಗ್ಸು. ನೂರು ಮೊಟ್ಟೆನಲ್ಲಿ ಎಂಬತ್ತೇಳರಿಂದ ಎಂಬತ್ತೆಂಟು ಮರಿನ ನಾವು ಪಡಿತಾ ಇದ್ದೀವಿ. ತಿಂಗಳಿಗೆ ಎಂಟು ಲಕ್ಷ ಹತ್ತು ಸಾವಿರ ಆ, ಮೊಟ್ಟೆಗಳನ್ನ ನಾವು ಈ ಮಿಷಿನ್ಗಳಲ್ಲಿ ಇಟ್ಟಿರ್ತೀವಿ. ಇನ್ನು ನಾಳೆ ಸಾಯಂಕಾಲದೊಳಗಡೆ ಇದರಲ್ಲಿ ಮರಿ ಬರೋಕ್ಕೆ ಶುರುವಾಗ್ತದೆ. ಇದರಲ್ಲಿ ಟೆಂಪರೇಚರು ಒಂದು ಸ್ವಲ್ಪ ಕಡಿಮೆ ಆಗ್ತದೆ. ಫ್ಯಾನ್ಗಳ ಮುಖಾಂತರ ಟ್ವೆಂಟಿ ಫೋರ್ ಅವರ್ಸು ಪ್ರತಿ ಸೆಕೆಂಡು ಕೂಡ ಕೃತಕವಾದ ಗಾಳಿನ ಒಳಗಡೆ ಕಳಿಸ್ತಾ ಇರಬೇಕು. ಇದು ಸಂಪೂರ್ಣವಾಗಿ ಆಟೋಮೇಷನ್ನು. ಇದಕ್ಕೆ ಕೃತಕವಾಗಿ ನಾವು ಟೆಂಪರೇಚರ್ ಕೊಡಬೇಕು. ಐದೈದು ಸಾವಿರ ಐದೈದು ಸಾವಿರ ಒಂದೊಂದು ಹ್ಯಾಚಿದು ಮೂರು ಬ್ಯಾಚ್ ಇಟ್ಟಿರ್ತೀವಿ. ಪ್ರತಿ ಗಂಟೆಗೊಂದೊಂದು ಸಾರಿ ಅರವತ್ತು ಡಿಗ್ರಿ ಆ್ಯಂಗಲ್ನಲ್ಲಿ ರೊಟೇಟ್ ಆಗ್ತಾ ಇರಬೇಕು. ನಾವು ಇಪ್ಪತ್ನಾಲ್ಕು ಗಂಟೆ ಪ್ರತಿ ನಿಮಿಷ ಪ್ರತಿ ಸೆಕೆಂಡು ಇದ್ರ ಮೇಲೆ ಕಣ್ಣಿಟ್ಟಿರಬೇಕು. ಇದೆಲ್ಲ ಫಾರ್ಮ್ನಲ್ಲಿ ಬಂದಿರತಕ್ಕಂಥದ್ದು. ಈ ಥರ ಮುಟ್ತಾ ಮುಟ್ತಾನೆ ಯಾವುದರಲ್ಲಿ ತಿನ್ ಶೆಲ್ ಇದೆ, ಯಾವುದು ಮರಿಯಾಗಲ್ಲ ಅನ್ನೋದನ್ನು ನಾವು ಸಂಪೂರ್ಣವಾಗಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿರ್ತೀವಿ. ಇಪ್ಪತ್ತೆಂಟರಿಂದ ಮೂವತ್ತು ಡಿಗ್ರಿ ಟೆಂಪ್ರೇಚರ್ ಮೇಂಟೈನ್ ಮಾಡ್ಕೊಳ್ಳೋಂಥ ವೆಹಿಕಲ್ಗಳಲ್ಲಿ ನಾವು ಫಾರ್ಮ್ಗಳಿಗೆ ಮರಿಗಳನ್ನ ತಲುಪಿಸ್ತೀವಿ. ಸರ್, ನಾನು ಡಾಕ್ಟರ್ ಶ್ರೀನಿವಾಸ್ ಅಂತ ವೆಟರ್ನರಿ ಡಾಕ್ಟ್ರು. ಇವರು ನನ್ನ ಮಗ ಸುಚಿತ್ ಅಂತ. ಇದು ಪ್ರಗತಿ ಹ್ಯಾಚರೀಸ್ ಯೂನಿಟ್ಟು. ಸಹಜವಾಗಿ ಎಲ್ರಿಗೂ ಕುತೂಹಲ ಇರ್ತದೆ, ಆ, ಒಂದೊಂದು ತಿಂಗಳಿಗೆ ಏಳು ಲಕ್ಷ ಎಂಟು ಲಕ್ಷ ಮರಿಗಳನ್ನ ಹೆಂಗೆ ಉತ್ಪಾದನೆ ಮಾಡ್ತಾರೆ ಅಂತ. ನಾವು ಅದೇ ಪ್ರಮಾಣದಲ್ಲಿ ಕೋಳಿಗಳನ್ನ, ಬ್ರೀಡರ್ ಕೋಳಿಗಳನ್ನ ಫಾರ್ಮ್ಗಳಲ್ಲಿ ತ ಇಟ್ಕೊಂಡಿರ್ತೀವಿ. ಅದರಲ್ಲಿ ಬ- ಬಂದಂಥ ಮೊಟ್ಟೆಗಳನ್ನ ನಾವು ಕೋಲ್ಡ್ ರೂಮ್ನಲ್ಲಿ ಶೇಖರಣೆ ಮಾಡಿ ಪ್ರತಿ ಮೂರು ದಿನಕ್ಕೆ ಮಿಷಿನ್ಗಳನ್ನ ತಗೊಂಬರ್ತೀವಿ. ಇವೆಲ್ಲನೂ ಇನ್ಕ್ಯುಬೇಟರ್ಸ್ ಅಂತ ಹೇಳ್ತೀವಿ. ಇದರಲ್ಲಿ ನಾವು ಕೃತಕವಾಗಿ ಟೆಂಪರೇಚರ್ ಮತ್ತು ಹ್ಯುಮಿಡಿಟಿ ಮತ್ತು ಗಾಳಿಯನ್ನು ಮೇಂಟೈನ್ ಮಾಡ್ತೀವಿ. ಪ್ರತಿ ಗಂಟೆ ಪ್ರತಿ ನಿಮಿಷನೂ ಕೂಡ ಇದನ್ನು ಮಾನಿಟರ್ ಮಾಡ್ತಾ ಇರಬೇಕು. ಸಂಪೂರ್ಣವಾಗಿ ಆಟೋಮೇಷನ್ ಆಗಿದ್ರೂ ಕೂಡ ಇದರ ಮೇಲೆ ಇಪ್ಪತ್ನಾಲ್ಕು ಗಂಟೆ ಪ್ರತಿ ನಿಮಿಷ ಇದರ ಮೇಲೆ ನಿಗಾ ಇರಬೇಕು. ಇದಕ್ಕೆ ಎಂಬತ್ತಾರು ಎಂಬತ್ತಾರೂವರೆ ಡಿಗ್ರಿ ಫ್ಯಾರನೀಟು ಹ್ಯುಮಿಡಿಟಿ, ತೊಂಬತ್ತೊಂಬತ್ತು ಡಿಗ್ರಿ ಫ್ಯಾರನೀಟು ಟೆಂಪರೇಚರ್ ಇರಬೇಕು. ಮತ್ತು ಪ್ರತಿ ಕ್ಷಣನೂ ಕೂಡ ನಾವು ಕೃತಕವಾಗಿ ಗಾಳಿನ ಒಳಗಡೆಯಿಂದ ಕಳಿಸ್ತಾ ಇರಬೇಕು. ಸರ್, ಇದು ಇದೇ ಹ್ಯಾಚಬಲ್ ಎಗ್ಸ್ ಫಾರ್ಮ್ನಿಂದ ಕಲೆಕ್ಟ್ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಬಂದಾಗ ಈ ಥರ ಇರ್ತವೆ. ನಾವು ಇದನ್ನು ಸೆಲೆಕ್ಷನ್ ಅಂತ ಹೇಳ್ತೀವಿ. ಈಗ ಸೆಲೆಕ್ಷನ್ ಮಾಡಿ ಅಂದರೆ ಒಂದು ನೂರು ಮೊಟ್ಟೆನಲ್ಲಿ ನಾಲ್ಕರಿಂದ ಐದು ಮೊಟ್ಟೆನ ನಾವು ರಿಜೆಕ್ಟ್ ಅಂತ ಹೇಳ್ತೀವಿ. ಅಂದರೆ ಅದರಲ್ಲಿ ಕೋಲ್ ಮೊಟ್ಟೆ ಇರ್ಬೋದು ಅಥವಾ ಸಣ್ಣ ಕ್ರ್ಯಾಕ್ ಇರ್ಬೋದು, ಆ ಥರದನ್ನು ಸೆಪರೇಟ್ ಮಾಡಿ ಈ ಥರದ ಸೆಟ್ಟಿಂಗ್ ಟ್ರೇಗಳಲ್ಲಿ ಸೆಟ್ ಮಾಡೋದು ಅಂತ ಹೇಳ್ತೀವಿ. ಇದರಲ್ಲಿ ಏನಿದೆ, ನೂರಕ್ಕೂ ನೂರು ಇವೆಲ್ಲ ಹ್ಯಾಚಬಲ್ ಎಗ್ಸು. ಇದರಲ್ಲಿ ನಮಗೆ ಎಂಬತ್ತೇಳರಿಂದ ಎಂಬತ್ತೆಂಟು ಪರ್ಸೆಂಟ್, ಅಂದರೆ ನೂರು ಮೊಟ್ಟೆನಲ್ಲಿ ಎಂಬತ್ತೇಳರಿಂದ ಎಂಬತ್ತೆಂಟು ಮರಿನ ನಾವು ಪಡಿತಾ ಇದ್ದೀವಿ. ಇದು ಈ ರೂಮ್ ಏನು ಅಂತಂದರೆ ಕೋಲ್ಡ್ ರೂಮ್ ಅಂತ. ಇದಕ್ಕೆ ನಾವು ಒಂದು ಮೊಟ್ಟೆನಲ್ಲಿ ನಾವು ಇನ್ಸೆಮಿನೇಷನ್ ಮಾಡಿರೋದ್ರಿಂದ ಮೊಟ್ಟೆ ಇಟ್ಟಿದ ತಕ್ಷಣವೇ ರೂಮ್ ಟೆಂಪರೇಚರ್ನಲ್ಲಿ ಒಳಗಡೆ ಎಂಬ್ರಿಯೋ ಬೆಳೀತಾ ಇರ್ತದೆ. ಬಟ್ ನಮಗೆ ಮೂರು ದಿನಕ್ಕೆ ಒಂದೊಂದು ಸಾರಿ, ಅಂದರೆ ಮೂರು ದಿನದ ಮೊಟ್ಟೆನ ಪ್ರೊಕ್ಯೂರ್ ಮಾಡಿ ನಾವು ಇನ್ಕ್ಯುಬೇಟರ್ನಲ್ಲಿ ಇರಬೇಕಾಗಿರೋದ್ರಿಂದ ಆ ಮೊಟ್ಟೆನಲ್ಲಿ ಎಂಬ್ರಿಯೋ ಗ್ರೋತನ್ನು ನಾವು ಸ್ಟ್ಯಾಗ್ನೇಟ್ ಮಾಡಬೇಕು. ಅದಕ್ಕೋಸ್ಕರನೇ ಆ ರೂಮ್ ಟೆಂಪರೇಚರ್ನ ನಾವು ಇಪ್ಪತ್ತು ಡಿಗ್ರಿ, ಆ ಮೊಟ್ಟೆನ ಇಪ್ಪತ್ತು ಡಿಗ್ರಿ ಟೆಂಪರೇಚರ್ಗೆ ತಂದ್ಬಿಡ್ತೀವಿ. ಈಗ ನೋಡಿ, ತುಂಬ ಕೋಲ್ಡ್ ಆಗಿದೆ. ಇಪ್ಪತ್ತು ಡಿಗ್ರಿಗಿಂತಲೂ ಕಡಿಮೆ ಬಂದಾಗ ಒಳಗಡೆ ಇರ್ತಕ್ಕಂಥ ಭ್ರೂಣ ಬೆಳೆದೆ ಹಾಗೆ ನಿಂತು ಬಿಡ್ತದೆ. ಮತ್ತು ಒಂದೇ ಸಾರಿ ಅಂದರೆ ನಮಗೆ ಒಂದೊಂದು ಸಾರಿಗೆ ನಾವು ತೊಂಬತ್ತು ಸಾವಿರ ಮೊಟ್ಟೆನ ನಾವು ನಮ್ಮ ಮಿಷಿನ್ಗಳಲ್ಲಿ ಇಡೋದ್ರಿಂದ ತೊಂಬತ್ತು ಸಾವಿರ ಮೊಟ್ಟೆನೂ ಕೂಡ ಒಮ್ಮೆಗೆ ನಾವು ರೂಮ್ ಟೆಂಪರೇಚರ್ಗೆ ಎಕ್ಸ್ಪೋಸ್ ಮಾಡಿ ಅದನ್ನು ನೂರು ಡಿಗ್ರಿ ಫ್ಯಾರನೀಟ್ಗೆ ಇಡೋದ್ರಿಂದ ಒಂದೇ ಸಾರಿ ಅಷ್ಟೂ ಮೊಟ್ಟೆನೂ ಕೂಡ ಬೆಳವಣಿಗೆ ಪ್ರಾರಂಭ ಆಗಿ ಆಗಿ ಒಂದೇ ಸಾರಿ ಮರಿ ಹೊರಗಡೆ ಬರ್ತದೆ. ಹಳ್ಳಿಗಳಲ್ಲಿ ಕಾವು ಕೂರಿಸ್ಬೇಕಾದ್ರೆ ಅಥವಾ ಸಣ್ಣ ಮಟ್ಟದಲ್ಲಿ ಹ್ಯಾಚರಿ ಇಟ್ಕೊಂಡು ಅಂಥವ್ರು, ಸಣ್ಣ ಮಟ್ಟದಲ್ಲಿ ಇನ್ಕ್ಯುಬೇಟರ್ಗಳು ಕೂಡ ಬಂದಿದೆ. ಅರವತ್ತು ಮಟ್ಟ ಇನ್ಕ್ಯುಬೇಟರು, ತೊಂಬತ್ತು ಮಟ್ಟ ಇನ್ಕ್ಯುಬೇಟರ್ ಈ ಥರದ್ದು ಬಂದಾಗ ಮೊಟ್ಟ ಮೊದಲನೇದಾಗಿ ನೀವು ಮೊಟ್ಟೆ ಶೇಪ್ ನೋಡಿ. ಮೊಟ್ಟೆ ಶೇಪು ಈಗ ಉದಾಹರಣೆಗೆ ಈ ಮೊಟ್ಟೆಗೂ ಈ ಮೊಟ್ಟೆಗೂ ಇರೋ ವ್ಯತ್ಯಾಸ ಈ ಥರದ, ಅಂದರೆ ಈ ಥರದ ಶೇಪ್ ಬಂದಾಗ ಇದನ್ನು ರಿಜೆಕ್ಟ್ ಅಂತ. ಸಹಜವಾಗಿ ಇದರಲ್ಲಿ ಮರಿ ಬರೋದಿಲ್ಲ, ಶೇಪ್ ಚೆನ್ನಾಗಿದ್ರೆ ಮಾತ್ರ ಅದರಲ್ಲಿ ಮರಿ ಬರ್ತದೆ. ಈ ಥರದ ಮೊಟ್ಟೆಗಳು ಬಂದಾಗ ಈ ಸಣ್ಣ ತುದಿ ಯಾವ್ದು ಬಂದಿರ್ತದೆ ಅದು ಕೆಳಗಡೆ ಹೋಗ್ಬೇಕು, ಮತ್ತು ದಪ್ಪ ತುದಿ ಮೇಲ್ಗಡೆ ಬರಬೇಕು. ಅದನ್ನು ಈ ರೀತಿ ಸೆಟ್ಟಿಂಗ್ ಮಾಡಬೇಕು ಟ್ರೈನಲ್ಲಿ. ಈ ಥರದ ಸೆಟ್ಟಿಂಗ್ ಮಾಡಿದ್ದಾದ್ಮೇಲೆ ಪ್ರತಿ ಗಂಟೆಗೊಂದೊಂದು ಸಾರಿ ಅರವತ್ತು ಡಿಗ್ರಿ ಆ್ಯಂಗಲ್ನಲ್ಲಿ ರೊಟೇಟ್ ಆಗ್ತಾ ಇರಬೇಕು. ಯಾಕಂತಂದರೆ ಅದಕ್ಕೆ ಬೇಕಾದಂಥ ಕೃತಕ ಗಾಳಿ, ಬಿಸಿ ಮತ್ತು ಹ್ಯುಮಿಡಿಟಿ, ತೇವಾಂಶ ಪ್ರತಿ ಭಾಗಕ್ಕೂ ತಲುಪೋ ಹಾಗೆ ರೊಟೇಟ್ ಮಾಡ್ತಾ ಇರಬೇಕು. ಈ ಥರ ಮಾಡೋದ್ರಿಂದ ನಾವು ಹೆಚ್ಚಿಗೆ ಮೊಟ್ಟೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಮರಿಗಳನ್ನ ತಗೊಬೋದು. ಅದನ್ನು ನಾವು ಟ್ರೈನ್ ಮಾಡಿರ್ತೀವಿ ಈ ಥರದ ಸ್ಕಿಲ್ಡ್ ವರ್ಕರ್ಸನ್ನು. ನಾವು ಸಹಜವಾಗಿ ಈ ಥರದ ಮೊಟ್ಟೆಗಳಲ್ಲಿ ಈಗ ಇದು ಉದಾಹರಣೆಗೆ ಹೇಳಬೇಕು ಅಂದರೆ ಇದನ್ನೆಲ್ಲ ರಿಜೆಕ್ಟ್ ಮಾಡಿ ಇಟ್ಟಿರ್ತಕ್ಕಂಥದ್ದು. ಈ ಥರದ ಶೇಪ್ ಇದ್ದರೆ ಈ ಥರದ ಶೇಪ್ ಇದ್ದರೆ ಇದು ಶೆಲ್ ಸ್ವಲ್ಪ ತಿನ್ನಾಗಿದೆ, ಇದು ಉದ್ದವಾಗಿದೆ, ಇದು ಉದ್ದ ಮೊಟ್ಟೆ ಅಂತ ಹೇಳ್ತಾರೆ. ಇದೆಲ್ಲ ಬೇಸಿಕ್ ನಾಲೆಡ್ಜ್ ಎಲ್ಲ ಹಳ್ಳಿ ಹಿಂದೆ ಎಲ್ಲರಿಗೂ ನಮ್ಮ ತಾಯಂತರಿಗೆ ಸಹಜವಾಗಿ ಕಾವು ಕೊಡುವಾಗ ಗೊತ್ತಿತ್ತು. ಇದನ್ನು ಬೃಹದಾಕಾರವಾಗಿ ಮಾತಾಡುವಾಗ ಈ ಥರದ ವರ್ಕರ್ಸ್ಗೆ ನಾವು ಟ್ರೈನ್ ಮಾಡಿರ್ತೀವಿ. ಅವರು ಮೊಟ್ಟೆ ಮುಟ್ಟಿದ ತಕ್ಷಣವೇ ಇದು ಡಬಲ್ ಎಕ್ಸ್ ಅಂತ ಹೇಳ್ತೀವಿ. ಇವೆಲ್ಲ ರಿಜೆಕ್ಟ್ ಮಾಡಿ ಒಳ್ಳೆ ಅಚ್ಚುಕಟ್ಟಾದ ಹ್ಯಾಚಬಲ್ ಎಗ್ಸ್ ಮಾತ್ರ ಅಲ್ಲಿ ಜೋಡಿಸ್ತಾರೆ. ಇದು ಈಗ ಫಾರ್ಮ್ನಲ್ಲಿ ಬಂದಿರತಕ್ಕಂಥದ್ದು, ಇದೆಲ್ಲ ಫಾರ್ಮ್ನಲ್ಲಿ ಬಂದಿರತಕ್ಕಂಥದ್ದು. ಈ ಥರ ಮುಟ್ತಾ ಮುಟ್ತಾನೆ ಯಾವುದರಲ್ಲಿ ತಿನ್ ಶೆಲ್ ಇದೆ, ಯಾವುದು ಮರಿಯಾಗಲ್ಲ ಅನ್ನೋದನ್ನು ನಾವು ಸಂಪೂರ್ಣವಾಗಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿರ್ತೀವಿ. ಇದು ನೋಡಿ, ಇದರಲ್ಲಿ ಪಿಗ್ಮೆಂಟೇಷನ್ ಕಡಿಮೆ ಇದೆ, ಆಮೇಲೆ ಶೆಲ್ ಥಿಕ್ನೆಸ್ ಕಡಿಮೆ ಇದೆ, ಇದರಲ್ಲಿ ಮರಿ ಆಗೋದಿಲ್ಲ, ಈ ಥರದ ಮೊಟ್ಟೆನ ಇಡಬೇಡಿ ಅಂತ ಹೇಳಿರ್ತೀವಿ. ಈ ಥರದ ಟ್ರೈನ್ ಮಾಡಿರೋದ್ರಿಂದ ಸಹಜವಾಗಿ ನೂರಕ್ಕೆ ನಾವು ಒಂದು ಐದು ಮೊಟ್ಟೆ, ನಾಲ್ಕರಿಂದ ಐದು ಮೊಟ್ಟೆ ಈ ಥರದ ವೇಸ್ಟ್ ಬಂದೇ ಬರ್ತದೆ. ಇನ್ನು ನೂರಕ್ಕೆ ತೊಂಬತ್ತೈದು ಮೊಟ್ಟೆ ನಾವು ಸೆಟ್ಟಿಂಗ್ನಲ್ಲಿ ಇರ್ತೀವಿ. ಆ ತೊಂಬತ್ತೈದು ಮೊಟ್ಟೆನಲ್ಲಿ ನಮಗೆ ಮೀ ಕನಿ ಕನಿಷ್ಠ ಅಂದರೆ ಎಂಬತ್ತೆಂಟರಿಂದ ಎಂಬತ್ತೊಂಬತ್ತು ಪರ್ಸೆಂಟು, ಅಂದರೆ ನೂರು ಮೊಟ್ಟೆನಲ್ಲಿ ಎಂಬತ್ತೆಂಟರಿಂದ ಎಂಬತ್ತೊಂಬತ್ತು ಮರಿಗಳು ಹೊರಗಡೆ ಬರ್ತವೆ. ಸರ್, ಅಲ್ಲಿ ನಾವು ಹ್ಯಾಚಬಲ್ ಎಗ್ಸ್ನ ಸೆಟ್ ಮಾಡಿದ್ದ ಈ ಮೊಟ್ಟೆನ ಆ ಟ್ರೇಗಳನ್ನ ತಗೊಂಬಂದು ಈ ರೀತಿಯಾಗಿ ಇನ್ಕ್ಯುಬೇಟರ್ನಲ್ಲಿ ಜೋಡಿಸ್ತೀವಿ. ಇದರಲ್ಲಿ ಮೂರು ಬ್ಯಾಚ್ ಇದೆ. ಅಂದರೆ ಪ್ರತಿ ಹ್ಯಾಚ್ ಇನ್ಕ್ಯುಬೇಟರ್ನಲ್ಲಿ ಐದೈದು ಸಾವಿರ ಐದೈದು ಸಾವಿರ ಒಂದೊಂದು ಹ್ಯಾಚಿದು ಮೂರು ಬ್ಯಾಚ್ ಇಟ್ಟಿರ್ತೀವಿ. ಇವು ಹದಿನೆಂಟು ದಿನ ಮುಕ್ತಾಯ ಆದಂಥವನ್ನ ನಾವು ಹ್ಯಾಚರಿ ಕಳಿಸ್ತೀವಿ. ಇಪ್ಪತ್ತೊಂದನೇ ದಿನದಲ್ಲಿ ಹೊರಗೆ ಮರಿ ಹೊರಗಡೆ ಬಂದು ಮರಿಗಳನ್ನ ನಾವು ಬೇರೆ ರಾಜ್ಯಗಳಿಗೆ, ಬೇರೆ ರೈತರುಗಳ ಫಾರ್ಮ್ಗಳಿಗೆ ಕಳಿಸ್ತೀವಿ. ಹ್ಯಾಚರಿ ಮೇಂಟೆನೆನ್ಸ್ ಸಹಜವಾಗಿ ತುಂಬ ಕ್ರೂಷಿಯಲ್ಲು. ಇದು ಸಂಪೂರ್ಣವಾಗಿ ಆಟೋಮೇಷನ್ನು. ಇದಕ್ಕೆ ಕೃತಕವಾಗಿ ನಾವು ಟೆಂಪರೇಚರ್ ಕೊಡಬೇಕು. ಆ ಮೇಲೆ ಇರೋದು, ಆ ಕಡೆ ಇರೋದು ಟೆಂಪರೇಚರ್ ತೊಂಬತ್ತೊಂಬತ್ತು ಪಾಯಿಂಟ್ ಐದರಿಂದ ನೂರು ಡಿಗ್ರಿ ಫ್ಯಾರನೀಟ್ವರೆಗೂ ಟೆಂಪರೇಚರ್ ಇರಬೇಕು. ಎಂಬತ್ತೈದರಿಂದ ಎಂಬತ್ತಾರೂವರೆ ಡಿಗ್ರಿ ಫ್ಯಾರನೀಟು ಹ್ಯುಮಿಡಿಟಿ, ತೇವಾಂಶ ಇರಬೇಕು. ಮತ್ತು ಹಿಂದ್ಗಡೆ ಫ್ಯಾನ್ ಅಂತ ಇದೆ ಸರ್, ಇದಕ್ಕೆ ಬೇಕಾದಂಥ ಗಾಳಿನ ಈ ಥರದ ಒಳಗಡೆ ಫ್ಯಾನ್ಗಳಿದೆ. ಈ ಫ್ಯಾನ್ಗಳ ಮುಖಾಂತರ ಟ್ವೆಂಟಿ ಫೋರ್ ಅವರ್ಸು ಪ್ರತಿ ಸೆಕೆಂಡು ಕೂಡ ಕೃತಕವಾದ ಗಾಳಿನ ಒಳಗಡೆ ಕಳಿಸ್ತಾ ಇರಬೇಕು. ಇದಕ್ಕೆ ಬೇಕಾದಂಥ ನೀರು ಕೂಡ ಇದಕ್ಕೆ ಸಪ್ಲೈ ಮಾಡಿರ್ತೀವಿ. ಇಷ್ಟಾದರೂ ಕೂಡ ನಾವು ಇಪ್ಪತ್ನಾಲ್ಕು ಗಂಟೆ ಪ್ರತಿ ನಿಮಿಷ ಪ್ರತಿ ಸೆಕೆಂಡು ಇದ್ರ ಮೇಲೆ ಕಣ್ಣಿಟ್ಟಿರಬೇಕು. ಇಲ್ಲ ಅಂತಂದರೆ ಒಂದು ಐದು ನಿಮಿಷ ಕರೆಂಟ್ ಹೋಯ್ತು ಅಥವಾ ಐದು ನಿಮಿಷ ಫ್ಯಾನ್ ಏನಾದರೂ ನಿಂತೋಯ್ತು ಅಂತಂದರೆ ಅದರಲ್ಲಿರೋ ಎಂಟೈರ್ ಮೊಟ್ಟೆ ಹೊರಟೋಗ್ಬಿಡ್ತದೆ, ನಮಗೆ ಭಾಳ ನುಕ್ಸಾನ್ ಆಗ್ತದೆ. ಅದರಿಂದ ಹ್ಯಾಚರಿ ಮೇಂಟೆನೆನ್ಸು ನಾವು ಸಂಪೂರ್ಣವಾಗಿ ಆಟೋಮೇಷನ್ ಆದರೂ ಕೂಡ ಮೇಂಟೆನೆನ್ಸು ನಿಜವಾಗಲೂ ಕ್ರೂಷಿಯಲ್ಲು ಮತ್ತು ಕಷ್ಟಕರವಾದ್ದೇನಲ್ಲ, ಬಟ್ ನಾವು ತುಂಬ ಗಮ ಇಪ್ಪತ್ನಾಲ್ಕು ಗಂಟೆ ಅದರ ಮೇಲೆ ಕಣ್ಣಿಟ್ಟು ಮೇಂಟೈನ್ ಮಾಡಬೇಕು. ಇದು ರೀಡಿಂಗ್ ಚಾರ್ಟ್ ಅಂತ ಹೇಳ್ತೀವಿ. ಪ್ರತಿ ಗಂಟೆಗೆ ಒಂದು ಸಾರಿ ಟೆಂಪರೇಚರ್ ಎಷ್ಟಿತ್ತು, ಆ್ಯಕ್ಚುಲಿ ಎಷ್ಟಿತ್ತು, ನಾವು ಸೆಟ್ ಮಾಡಿರೋದು ನಾವು ನಮ್ಮ ಎಕ್ಸ್ಪೆಕ್ಟೆಡ್ ಅಂದರೆ ಸ್ಟ್ಯಾಂಡರ್ಡ್ ಟೆಂಪರೇಚರ್ ಎಷ್ಟಿರಬೇಕು ಅದಕ್ಕೆ ಬದಲಾಗಿ ಏರುಪೇರಾಗ್ತಾ ಇರ್ತದೆ. ಆ ಏರುಪೇರಾಗಿದ್ದಂಥ ಟೆಂಪರೇಚರ್ ಅಂದರೆ ಎರಡು ಗಂಟೆಗೆ ತೊಂಬತ್ತೊಂಬತ್ತುವರೆ ಇತ್ತು, ಒಂದೂವರೆನಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತಿತ್ತು. ಅದೇ ರೀತಿ ತೇವಾಂಶನೂ ಕೂಡ ರೆಕಾರ್ಡ್ ಮಾಡಿದ್ದಾರೆ. ಒಂದೂವರೆನಲ್ಲಿ ಎಂಬತ್ತಾರು ಪಾಯಿಂಟ್ ಎರಡಿತ್ತು, ಮತ್ತು ಎರಡು ಗಂಟೆನಲ್ಲಿ ಎಂಬತ್ತೈದು ಪಾಯಿಂಟ್ ಒಂದು. ಈ ಥರದ ಪ್ರತಿ ಅರ್ಧ ಅರ್ಧ ಗಂಟೆಗೂ ಕೂಡ ರೀಡಿಂಗ್ ಚಾರ್ಜ್ನ ಬರ್ತಾರೆ. ಮತ್ತು ಟರ್ನಿಂಗು ಪ್ರತಿ ನಾನೇನು ಅರವತ್ತು ಡಿಗ್ರಿ ಆಂಗಲ್ನಲ್ಲಿ ಪ್ರತಿ ಟರ್ನ್ ಆಗ್ತಾ ಇರಬೇಕು ಅಂತ ಒಂದು ಸಾರಿ ಫ್ರಂಟ್ ಇರಬೇಕು, ಇನ್ನೊಂದು ಸಾರಿ ಬ್ಯಾಕ್ ಇರಬೇಕು. ಫ್ರಂಟ್ ಟು ಫ್ರಂಟ್ ಹಾಗೇನೇ ಇದ್ದರೆ ಅಂದರೆ ಟರ್ನಿಂಗ್ ಏನೋ ನಿಂತೋಗಿದೆ ಅಂತ. ಹಾಗಾಗಿ ಇಲ್ಲಿ ಮಾನಿಟರ್ ಮಾಡೋಂಥ ಸೂಪರ್ವೈಸರ್ಸು ಇದನ್ನು ಪ್ರತಿ ಕ್ಷಣನೂ ಅಬ್ಸರ್ವ್ ಮಾಡಿ ಪ್ರತಿ ಗಂಟೆ ಗಂಟೆಗೂ ಪ್ರತಿ ಅರ್ಧ ಅರ್ಧ ಗಂಟೆಗೂ ಕೂಡ ಈ ರೀತಿ ಚಾರ್ಟನ್ನು ದಾಖಲಿಸ್ತಾರೆ. ನಾನು ಹೇಳ್ದಾಗೆ ಹದಿನೆಂಟನೇ ದಿನದಲ್ಲಿ ಆ ಮೊಟ್ಟೆನ ತಗೊಂಬಂದು ಇಲ್ಲಿಡ್ತೀವಿ. ಇನ್ನು ನಾವು ಇನ್ನೇನು ಇನ್ನು ಈಗ ಡೆವಲಪ್ ಆಗಿರ್ತಕ್ಕಂಥದ್ದು ಇದೆಲ್ಲನೂ ಇನ್ನು ನಾಳೆ ಸಾಯಂಕಾಲದೊಳಗಡೆ ಇದರಲ್ಲಿ ಮರಿ ಬರೋಕ್ಕೆ ಶುರುವಾಗ್ತದೆ. ಇದರಲ್ಲಿ ಟೆಂಪ್ರೇಚರು ಒಂದು ಸ್ವಲ್ಪ ಕಡಿಮೆ ಆಗ್ತದೆ, ಅಂದರೆ ತೊಂಬತ್ತೊಂಬತ್ತುವರೆ ಇರೋದು ತೊಂಬತ್ತೆಂಟುವರೆ ಡಿಗ್ರಿ ಟೆಂಪ್ರೇಚರ್ನ ಮೇಂಟೈನ್ ಮಾಡ್ತೀವಿ. ಇನ್ನು ತೇವಾಂಶ ಮತ್ತು ಇನ್ನು ಎಲ್ಲ ಪ್ರತಿಯೊಂದನ್ನು ಕೂಡ ಸೇಮು. ಇದರಲ್ಲಿ ಮರಿ ಹೊರಗಡೆ ಬಂದಿದ್ದಾದಮೇಲೆ ನಮಗೆ ಎಷ್ಟು ಒಂದೊಂದು ಟ್ರೈನಲ್ಲಿ ತೊಂಬತ್ತು ಮೊಟ್ಟೆ ಇರ್ತೀವಿ, ಅದರಲ್ಲಿ ಎಷ್ಟು ಮರಿ ಬಂದಿರ್ತದೆ ಅದನ್ನು ಹೊರಗಡೆ ತಗೊಂಡು ನಾವು ಬಾಸ್ಕೆಟ್ನಲ್ಲಿ ಬೇರೆ ಕಡೆ ಕಳಿಸ್ತೀವಿ. ಹ್ಯಾಚರಿ ಮಾಡಬೇಕಾದ್ರೆ ಬೇಸಿಕಲಿ ಒಂದು ಒಳ್ಳೆ ಕಟ್ಟಡ, ಸುಸಜ್ಜಿತವಾದ ಕಟ್ಟಡ ಇರಬೇಕು, ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಇರಬೇಕು, ಮತ್ತು ಅದಕ್ಕೆ ಬ್ಯಾಕಪ್ ಆಗಿ ಎರಡು ಜನ್ರೇಟರ್ಗಳಿರಬೇಕು. ಇಷ್ಟೆಲ್ಲ ಇದ್ದಾಗಿದ್ದಾದ್ಮೇಲೆ ನೀರು ತುಂಬ ಭಾಳ ದೊಡ್ಡ ರಾ ಮೆಟೀರಿಯಲ್ಲು. ಇದಾಗಿದ್ದಾದಮೇಲೆ ಅತ್ಯಂತ ಸ್ಕಿಲ್ಡ್ ಸೂಪರ್ವೈಸರ್ಸು ಅದನ್ನು ಮಾನಿಟರ್ ಮಾಡ್ತಾ ಇರಬೇಕು ಎಂಟೆಂಟು ಅವರೆಗೂ ಒಂದು ಸಾರಿ. ಯಾಕಂತಂದರೆ ನಾವು ಸಂಪೂರ್ಣವಾಗಿ ಲಕ್ಷಾಂತರ ಮೊಟ್ಟೆಗಳನ್ನ ಒಂದೊಂದು ಬ್ಯಾಚ್ಗೆ ಜೋಡಿಸೋದ್ರಿಂದ ಹತ್ತತ್ರ ನಾವು ಒಂದು ತಿಂಗಳಿಗೆ ಎಂಟು ಲಕ್ಷ ಹತ್ತು ಸಾವಿರ ಮೊಟ್ಟೆಗಳನ್ನ ನಾವು ಈ ಮಿಷಿನ್ಗಳಲ್ಲಿ ಇಟ್ಟಿರ್ತೀವಿ. ಈಗ ಒಂದು ಮೊಟ್ಟೆ ಬೆಲೆ ಕನಿಷ್ಠ ಅಂದರೆ ಮೂವತ್ತೆರಡು ರೂಪಾಯಿ ತಗೊಂಡ್ರು ಕೂಡ ಮೂರು ಕೋಟಿ ರೂಪಾಯಿ ಮೊಟ್ಟೆಗಳು ಇದರಲ್ಲಿ ಇಟ್ಟಿರ್ತೀವಿ. ಒಂದು ಐದು ನಿಮಿಷ ಹೆಚ್ಚು ಕಡಿಮೆ ಆದರೂ ಕೂಡ ಅದೆಲ್ಲ ವೇಸ್ಟ್ ಆಗಬಾಡೋ ಚಾನ್ಸಸ್ ಇರುತ್ತೆ. ಮತ್ತು ಅದರ ಜೊತೆಗೆ ಬಯೋಸೆಕ್ಯೂರಿಟಿ, ಸ್ಯಾನಿಟೇಷನ್ ಭಾಳ ಮುಖ್ಯ. ಮೊಟ್ಟೆಗಳನ್ನು ನಾವು ಕೃತಕವಾಗಿ ಈ ಮಿಷಿನ್ಗಳಲ್ಲಿ ಇಟ್ಟು ನಾವು ಮೇಂಟೈನ್ ಮಾಡ್ತಾ ಇರೋದ್ರಿಂದ ಒಂದು ಸಣ್ಣ ಇನ್ಫೆಕ್ಷನ್ ಕೂಡ ಆಗಬಾರ್ದು. ಹಾಗಾಗಿ ತುಂಬ ನೀಟ್ ಕ್ಲೀನಿನೆಸ್ ಇಟ್ಟಿಟ್ಕೊಂಡಿರಬೇಕು. ಪ್ರತಿನಿತ್ಯ ನಿತ್ಯ ಕನಿಷ್ಠ ಎಂಟು ಗಂಟೆಗೆ ಒಂದೊಂದು ಸಾರಿ ಡಿಸ್ಇನ್ಫೆಕ್ಟೆಂಟ್ನ ಸಹ ಒಂದು ಒಳಗಡೆ ಮತ್ತು ಹೊರಗಡೆ ಸ್ಪ್ರೇ ಮಾಡ್ತಾ ಇರಬೇಕು. ಒಳಗಡೆನೂ ಕೂಡ ಮಾಬಿಂಗ್ ಅಂತ ಹೇಳ್ತೀವಿ. ಒಂದು ಮೊಟ್ಟೆ ಒಡೆದೋಗಿರ್ಬೋದು ಅಥವಾ ಬೇರೆ ಏನಾಗಿರಬೇಕು, ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆಗೆ ಒಂದು ಸಾರಿ ಒಳಗಡೆ ಸೆಟ್ಟರ್ ಒಳಗಡೆ ನೆಲನ ಕ್ಲೀನ್ ಮಾಡ್ತಾ ಇರಬೇಕು.
ಟ- ಒಳಗಡೆ ಅದಕ್ಕೆ ಅಗತ್ಯವಾಗಿ ಅದಕ್ಕೆ ಬೇಕಾದಂಥ ಟೆಂಪರೇಚರ್ಗೆ ಬೇಕಾದಂಥ ಆ ಕಾಟನ್ ಇದಕ್ಕೆ ನೀರು ಹಾಕ್ತಾ ಇರಬೇಕು. ತುಂಬ ಕ್ರೂಷಿಯಲ್ ಇದು. ತುಂಬ ಸ್ಕಿಲ್ಡ್ ಟ್ರೈನರ್ಸನ್ನು, ಟ್ರೈನ್ಡ್ ಪೀಪಲ್ನ ಇಟ್ಕೊಂಡು ನಾವು ಟ್ರೈನ್ ಮಾಡಿ ಮತ್ತು ಇದನ್ನು ನಾವು ಮಾನಿಟರ್ ಮಾಡಬೇಕು. ಮರಿಗಳು ಬಂದಾಗ ಈ ಬಾಸ್ಕೆಟ್ನಲ್ಲಿ ನಾವು ಮರಿ ಹಾಕ್ತೀವಿ. ಒಂದೊಂದು ಒಂದು ಬಾಸ್ಕೆಟ್ನಲ್ಲಿ ಟೋಟಲ್ ಅರವತ್ತೆಂಟು ಹಾಕ್ತೀವಿ. ಒಂದು ಕಂಪಾರ್ಟ್ಮೆಂಟ್ನಲ್ಲಿ ಹದಿನೇಳು ಹದಿನೇಳು ಮರಿಗಳನ್ನ ಹಾಕ್ತೀವಿ. ಯಾಕಂದರೆ ಇದಕ್ಕೆ ಗಾಳಿ ಆಡೋದಕ್ಕೆ ಎಲ್ಲ ಕಡೆ ಹೋಲ್ಗಳಿರ್ತವೆ. ಇದರಲ್ಲಿ ಹಾಕಿ ನಾವು ಇದನ್ನು ತುಂಬ ಟೆಂಪ್ರೇಚರ್ ಓವರ್ ಆಗದಂಗೆ ಕಾಪಾಡಬೇಕು. ನಾವು ಫ್ಯಾನ್ಗಳನ್ನೆಲ್ಲ ಇಟ್ಟು, ಆ, ಇದಕ್ಕೆ ಒಳ್ಳೆ ಗಾಳಿ ಇದನ್ನೆಲ್ಲ ಇಟ್ಟು ನಾವು ಫಾರಮ್ ತಲುಪೋವರೆಗೂ ಕೂಡ ಭಾಳ ಹುಷಾರಾಗಿರಬೇಕು. ಇವನ್ ನಾವು ಫಾರ್ಮ್ಗಳಿಗೆ ತಲುಪಿಸಿದಂಥ ಗಾಡಿನೂ ಕೂಡ ಇ ಸಿ ವೆಹಿಕಲ್ ಅಂತ, ಅಂದರೆ ಎನ್ವಿರಾನ್ಮೆಂಟ್ ಕಂಟ್ರೋಲ್ಡ್ ವೆಹಿಕಲ್ಸ್ ಅಂತ. ಆಗ ಒಳಗಡೆ ಹೋಗ್ಬೇಕಾದ್ರೆ ನಾವು ಕಂಜೆಸ್ಟೆಡ್ ಆಗಿ ಸಫೋಕೇಷನ್ ಆಗಿ ಕಳಿಸೋದಿಲ್ಲ. ಅದು ಈ ಕಂಪ್ಲೀಟ್ ಫ್ಯಾನ್ಡು ಮತ್ತು ಫ್ಯಾನ್ ಫಿಟ್ ಆಗಿರ್ತಕ್ಕಂಥ ಮತ್ತು ಉತ್ಕೃಷ್ಟವಾಗಿ ಒಳಗಡೆ ತ- ತ- ಟ- ಇದು ತಂಪಾದ ಹವಾಮಾನ, ಅಂದರೆ ಇಪ್ಪತ್ತೆಂಟರಿಂದ ಮೂವತ್ತು ಡಿಗ್ರಿ ಟೆಂಪ್ರೇಚರ್ ಮೇಂಟೈನ್ ಮಾಡ್ಕೊಳ್ಳೋಂಥ ವೆಹಿಕಲ್ಗಳಲ್ಲಿ ನಾವು ಫಾರ್ಮ್ಗಳಿಗೆ ಮರಿಗಳನ್ನ ತಲುಪಿಸ್ತೀವಿ.